ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ GRAHESHWAR ಗಾರುಡಿಗೇಂದ್ರ.
mysuru, ಸೆಪ್ಟೆಂಬರ್ 10. ಮೈಸೂರಿನ ಬೋಗಾದಿ ಸರ್ಕಲ್ ಬಳಿಯ ಅವಾಂಟ್ ಬಿಕೆಜಿ ಹಾಸ್ಪಿಟಲ್ನ ಸಭಾಂಗಣದಲ್ಲಿ ಆಸ್ಪತ್ರೆಯ ವತಿಯಿಂದ ಮೈಸೂರಿನಲ್ಲಿ ಮೊದಲ ಬಾರಿಗೆ ಮೈಟ್ರಾಕ್ಲಿಪ್ ವಾಲ್ಟ್ ರಿಪೇರ್ ಪ್ರಕ್ರಿಯೆಯ ಚಿಕಿತ್ಸೆಯನ್ನು ಯಶಸ್ವಿಯಾಗಿ ಪೂರ್ಣಗೊಳಿಸಿದ್ದರ ಕುರಿತು ಸುದ್ದಿಗೋಷ್ಠಿ ನಡೆಸಿ ಚಿಕಿತ್ಸೆಯ ಬಗ್ಗೆ ಮಾಹಿತಿ ನೀಡಿದರು. ಈ ಪತ್ರಿಕಾಗೋಷ್ಠಿಯಲ್ಲಿ ಅವಾಂಟ್ ಬಿಕೆಜಿ ಹಾಸ್ಪಿಟಲ್ಸ್ನ ಮುಖ್ಯ ಇಂಟರ್ವೆನಲ್ ಕಾರ್ಡಿಯಾಲಜಿಸ್ಟ್ ಆದ ಡಾಕ್ಟರ್ ರಾಜಗೋಪಾಲ್ ಜಂಬುನಾಥನ್, ಅವಾಂಟ್ ಬಿಕೆಜಿ ಹಾಸ್ಪಿಟಲ್ನ ವ್ಯವಸ್ಥಾಪಕ ನಿರ್ದೇಶಕರು ಮತ್ತು ಮುಖ್ಯ ಆರ್ಥೋಪೆಡಿಕ್ ಮತ್ತು ರೋಬೋಟಿಕ್ ಜಾಯಿಂಟ್ ರಿಪ್ಲೇಸ್ಮೆಂಟ್ ಮತ್ತು ಆರ್ಥೋಸ್ಕೋಪಿಕ್ ಸರ್ಜನ್ ಆದ ಡಾಕ್ಟರ್ ಬಾಲಕೃಷ್ಣ ಗೌಡ ಟಿಎನ್, ಡಾಕ್ಟರ್ ಕೆವಿ ಲೋಕೇಶ್, ಡಾಕ್ಟರ್ CS Adarsh, doctor AV Ramprasad ರವರು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಪತ್ರಿಕಾ ಸ್ನೇಹಿತರಿಗೂ ಸ್ವಾಗತ. ಈ ದಿನ ನಾವು ಫಸ್ಟ್ ಟೈಮ್ ನಮ್ಮ ಅವಾಂಟ್ ಬಿಕೆಜಿ ಹಾಸ್ಪಿಟಲಲ್ಲಿ ಪ್ರೆಸ್ ಮೀಟ್ ಮಾಡ್ತಾ ಇರುವಂಥದ್ದು. ಈ ಪ್ರೆಸ್ ಮೀಟ್ ಮಾಡ್ತಾ ಇರೋದ್ರ ಹಿಂದೆ ಒಂದು ದೊಡ್ಡ ಮಹತ್ತರವಾದಂಥ ನಮ್ಮ ಕಾರ್ಡಿಯಾಲಜಿ ಡಿಪಾರ್ಟ್ಮೆಂಟಿಂದ ಒಂದು ಸಾಧನೆ ಅಂತಲೇ ಅನ್ಬೋದು, mysuru ಡಿವಿಷನ್ಗೆ ಅಥವಾ KARNATAKAಕ್ಕೆ ಹೆಮ್ಮೆ ತರುವಂಥ ವಿಷಯ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಅದನ್ನ ಏನು ಟೆಕ್ನಿಕಲಿ ಏನು ಹೇಗೆ ಏನು ಮಾಡಿದೀವಿ ಅಂತ ಹೇಳೋದಕ್ಕೆ ಮೊದಲೇ ನಾವು ಬೇರೆ ಹಾಸ್ಪಿಟಲಲ್ಲಿ ಮಾಡುವಂಥ ಸರ್ಜರಿ ಏನಿದೆ, ಈಗ ವಾಲ್ವ್ ರಿಪ್ಲೇಸ್ಮೆಂಟ್ ಆಗ್ಬೋದು ಅಥವಾ ವಾಲ್ವ್ ರಿಪೇರ್ ಆಗ್ಬೋದು, ಎಲ್ಲ ಸರ್ಜರಿ ಮಾಡಿ ಮಾಡುವಂಥ ಪ್ರೊಸೀಜರ್ನ ನಮ್ಮ ಹಾಸ್ಪಿಟಲಲ್ಲಿ without surgery valve repair or valve replacement ಮಾಡಿರುವಂಥದ್ದನ್ನ ನಮ್ಮ ಡಾಕ್ಟರ್ ರಾಜಗೋಪಾಲ್ ಅವರು ಮಾಡಿರ್ತಾರೆ. ಅವರು ಸಿನ್ಸ್ ಆಲ್ಮೋಸ್ಟ್ ಈಗ 1 ಮಂತ್ ಇಂದ ನಮ್ಮ ಹಾಸ್ಪಿಟಲ್ ಅಲ್ಲಿ ಚೀಫ್ ಕಾರ್ಡಿಯಾಲಜಿಸ್ಟ್ ಆಗಿ ವರ್ಕ್ ಮಾಡ್ತಾ ಇದ್ದಾರೆ. ಅದೇ ತರ ಇವರು ಟ್ರ್ಯಾಕ್ ರೆಕಾರ್ಡ್ ಕೂಡ ಸಿನ್ಸ್ ಆಲ್ಮೋಸ್ಟ್ ಅರೌಂಡ್ 15-16 ಇಯರ್ಸ್ ಇಂದ he has done lot of intervention procedures in the city of Mysore, and we trained in Bangalore with many hospitals, and overseas ಕೂಡ he has worked for many years, and now he is our chief cardiologist in Avant BKG Hospital. Cardiologist ಜೊತೆಗೆ ಅವ್ರು ನಮ್ಮಲ್ಲಿ ಡಾಕ್ಟರ್ ಆದರ್ಶ್ ಕೂಡ ಅವರ ಅನಸ್ತೀಶಿಯಾ ಕೊಟ್ಟು ಆ ಪೇಷಂಟ್ಗೆ we have done recently last one week back, ಅಂದ್ರೆ 5 ದಿನದ ಹಿಂದೆ ಆ ಸರ್ಜರಿ ಮಾಡಿದ್ವಿ. ಆ ಪೇಷಂಟ್ ಬಗ್ಗೆ ಮತ್ತೆ ಆ ಪೇಷಂಟ್ ಏನ್ ಟೆಕ್ನಿಕಲ್ ಏನ್ ಪ್ರಾಬ್ಲಮ್ ಇತ್ತು ಅವ್ರಿಗೆ ಏನದನ್ನ ಡಾಕ್ಟರ್ ರಾಜಗೋಪಾಲ್ ಮತ್ತೆ ಡಾಕ್ಟರ್ ಆದರ್ಶ್ ಎಕ್ಸ್ಪ್ಲೈನ್ ಮಾಡ್ತಾರೆ. ಬಟ್ ನಮ್ಮ ಹಾಸ್ಪಿಟಲ್ ಅಲ್ಲಿ ಅದರ್ ದ್ಯಾನ್ ಕಾರ್ಡಿಯಾಲಜಿ ಏನೇನು ಫೆಸಿಲಿಟೀಸ್ ಅವೈಲಬಿಲಿಟಿ ಇದೆ ಅಂತಂದ್ರೆ, ನಾವು ಸಿಟಿಲಿ one of the new infrastructure ಇರುವಂತ hospital, like advanced ಕ್ಯಾಥ್ಲ್ಯಾಬ್ ಇರ್ಬೋದು, ಅಥವಾ ಅಡ್ವಾನ್ಸ್ CT scan ಇರ್ಬೋದು, ಅಥವಾ ICU backup support ಇರ್ಬೋದು, ಇನ್ಫ್ರಾಸ್ಟ್ರಕ್ಚರ್ ಇರ್ಬೋದು, ಅಥವಾ OT ಇರಲಿ. OT ಕೂಡ ನಮ್ಮಲ್ಲಿ ಲ್ಯಾಮಿನಾರ್ OTs, that ನಮ್ಮ OTಗಳೆಲ್ಲ ಆಲ್ಮೋಸ್ಟ್ ಟ್ರಾನ್ಸ್ಪ್ಲಾಂಟ್ ಮಾಡುವಂತ OTಗಳೇ ಆಗಿರುತ್ತೆ. ಅದಕ್ಕೆ ಏನೇನು ಬೇಕು ಬ್ಯಾಕಪ್, ಲೈಕ್ ಚಿಲ್ಲರ್ಸ್ ಇರ್ಬೋದು OTನಲ್ಲಿ, ಅಥವಾ OT machineries ಇರ್ಬೋದು, ಅಥವಾ ಲ್ಯಾಬ್ ಇನ್ಸ್ಟ್ರೂಮೆಂಟ್ಸ್ ಇರ್ಬೋದು, ಎಲ್ಲ ಸಿಟಿನಲ್ಲಿ ಏನಿದೆ ಅದಕ್ಕಿಂತ ಬೆಟರ್, ಒಳ್ಳೆ ಮಟ್ಟದಲ್ಲಿ ನಮ್ಮ ಹಾಸ್ಪಿಟಲ್ ಅಲ್ಲಿ ಇನ್ಫ್ರಾಸ್ಟ್ರಕ್ಚರ್ ಇಟ್ಕೊಂಡಿದ್ವಿ. But we can say that our hospital is helping than the international standard level ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಬಟ್ ಈವನ್ ನಮ್ಮ ಸ್ಟಾಫ್ ಮೆಂಬರ್ಸ್ ಆದ್ರೂ ಅಷ್ಟೇ, ಡಾಕ್ಟರ್ಸ್ ಆದ್ರೂ ಅಷ್ಟೇ, all departments we are with trained, well trained and super speciality doctors ಇದೆ. ಸ್ಟಾರ್ಟಿಂಗ್ ಫ್ರಮ್ ಎಮರ್ಜೆನ್ಸಿಯಿಂದ ಹಿಡಿದು ಆಲ್ ಡಿಪಾರ್ಟ್ಮೆಂಟ್ಸ್, ಎಲ್ಲ ಡಿಪಾರ್ಟ್ಮೆಂಟ್ಸ್ ಅಲ್ಲಿ ಇದ್ದಾರೆ. ಈಗ ಎಮರ್ಜೆನ್ಸಿ ಒಂದು simple example I wanted to give from our hospital ಅಂತಂದ್ರೆ, anywhere in the city, Mysuru ಸಿಟಿನಲ್ಲಿ ಎಮರ್ಜೆನ್ಸಿನಲ್ಲಿ trained doctors ಇರ್ತಾರೆ. ಟ್ರೈನ್ಡ್ ಅಂದ್ರೆ ಲೈಕ್ ಒಂದು ಫೆಲೋಶಿಪ್ ಇರೋರು, ಇಲ್ಲಾಂದ್ರೆ ಡ್ಯೂಟಿ ಡಾಕ್ಟರ್ ಇರೋರು. ನಮ್ಮ ಹಾಸ್ಪಿಟಲ್ ಅಲ್ಲಿ consultant emergency specialist is available all the time, 365 days and 24 hours and 365 days. ಆ ಫೆಸಿಲಿಟಿ ಬೇರೆ ಹಾಸ್ಪಿಟಲ್ ಅಲ್ಲಿ ಎಲ್ಲಿದೆ ಅಂತ ನೀವೇ ನೋಡಿದ್ರೆ ಗೊತ್ತಾಗುತ್ತೆ ಇದೆಯಾ ಇಲ್ವಾ ಅಂತ. ಹಾಗಾಗಿ starting from emergency entry point ಇಂದ ನೀವು OT facilities ಇರ್ಬೋದು, ICU ಇರ್ಬೋದು, OPDs ಇರ್ಬೋದು, I think you can have a round in the hospital. ಏನೇನು ಫೆಸಿಲಿಟೀಸ್ ಇದೆ ಅಂತ ನಿಮಗೆ ಗೊತ್ತಾಗುತ್ತೆ. ಅದನ್ನ ನೀವು you can tell the people of Mysore saying that Avant BKG Hospital is well equipped, well trained doctors with a better service is given in the hospital ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಬ್ಯಾಂಗ್ಳೂರಲ್ಲೇ ಎರಡು ಹಾಸ್ಪಿಟಲ್ ಮಾತ್ರ ಮಾಡ್ತಿದ್ದು, ಅದನ್ನು ಕೂಡ ಒಂದು ಹಾಸ್ಪಿಟಲ್ 50 ವರ್ಷ ಇದ್ರೂ ಕೂಡ ಆ ಹಾಸ್ಪಿಟಲ್ ಎರಡೇ ಸರ್ಜರಿ ಮಾಡಿರುವಂಥದ್ದು. ಈಗ ನಾವು ಸ್ಟಾರ್ಟ್ಅಪ್ ಹಾಸ್ಪಿಟಲ್ ಈಗ 3 ತಿಂಗಳಾಗಿದ್ರು we have done one surgery. I think down the line we have in series of cases to operate. But ಇನ್ನೊಂದು ಹಾಸ್ಪಿಟಲ್ ಇದೆ, ಆ ಹಾಸ್ಪಿಟಲ್ ಈಗ ಇದುವರೆಗೂ KARNATAKAದಲ್ಲಿ ಆಗಿರೋದು ಒಂದು 10 ಕೇಸಸ್ ಅಂತ ಇರ್ಬೋದು. ನಮಗೆ ಗೊತ್ತಿರುವಂಗೆ ಸುಮಾರು ಜನ ಪೊಲಿಟಿಷಿಯನ್ಸ್ ಇರ್ಬೋದು, ಬ್ಯೂರೋಕ್ರಾಟ್ಸ್ ಇರ್ಬೋದು, ಎಲ್ಲ ಹೋಗಿ ಚೆನ್ನೈಲಿ ಮಾಡಿಸ್ಕೊಂಡ್ ಬರ್ತಿದ್ರು ಅಥವಾ ಡೆಲ್ಲಿಗೆ ಹೋಗಿ ಮಾಡಿಸ್ಕೊಂಡ್ ಬರ್ತಿದ್ರು. ಆ ಫೆಸಿಲಿಟಿ ನಮ್ಮ ಅವಾಂಟ್ BKG hospital ಇದೆ ಅಂತ ಹೇಳೋದಕ್ಕೆ, under the guidance of Doctor Rajagopal ಇದೆ ಅಂತ ಹೇಳೋದಕ್ಕೆ ತುಂಬಾ ಹೆಮ್ಮೆ ಆಗ್ತಾ ಇದೆ.
ಕಾರ್ಡಿಯಾಲಜಿ ಡಿಪಾರ್ಟ್ಮೆಂಟ್ ನಾವು ಒನ್ ಮಂತ್ ಇಂದ, ಆಲ್ಮೋಸ್ಟ್ 15th of August ಇಂದ, ಇಂಡಿಪೆಂಡೆನ್ಸ್ ಡೇ ಇಂದ ಸ್ಟಾರ್ಟ್ ಮಾಡಿದ್ವಿ. ನಿಮ್ಗೆ ಗೊತ್ತಿರೋ ಹಾಗೆ ಕಾರ್ಡಿಯಾಲಜಿ ಈಗ ಎಷ್ಟು ಅಡ್ವಾನ್ಸ್ ಆಗ್ತಾ ಇದೆ. ಎಲ್ಲ ಪ್ರೊಸೀಜರ್ಸು ಸರ್ಜರಿಯಿಂದ ಏನ್ ಮಾಡ್ತಿದಾರೋ ಅದೆಲ್ಲ ಪ್ರೊಸೀಜರ್ಸ್ ಈಗ ಇಂಟರ್ವೆನ್ಷನ್ ಇಂದ, ಅಂದ್ರೆ ವಿತೌಟ್ ಓಪನಿಂಗ್ the heart ಆ ಥರ ಮಾಡ್ತಿದ್ವಿ. ಇದರಲ್ಲಿ ಈ ಅಯೋರ್ಟಿಕ್ ವ್ಯಾಲ್ವ್ ಅನ್ನೋದು, ಅಂದ್ರೆ ಅಯೋರ್ಟಿಕ್ ವ್ಯಾಲ್ವ್ ಅಂದ್ರೆ ಹಾರ್ಟಿನ ಬರೋ ಮೇನ್ ವ್ಯಾಲ್ವ್ ವಿತೌಟ್ ಸರ್ಜರಿ ತುಂಬಾ ಕಾಮನ್ ಆಗುತ್ತೆ. ಆಕ್ಚುಲಿ ಅಯೋರ್ಟಿಕ್ ವ್ಯಾಲ್ವ್ ಇನ್ ವ್ಯಾಲ್ವ್ ಫಸ್ಟ್ ಮಾಡಿದ್ದು ನಾನೇ, ಬೇರೆ ಹಾಸ್ಪಿಟಲ್ ಮಾಡಿದ್ದು. ಬಟ್ ಇದು ಈ ತರ ಅಯೋರ್ಟಿಕ್ ವ್ಯಾಲ್ವ್ ಕಾಮನ್ ಆಗಿದೆ. ಬಟ್ ಈ ಮೈಟ್ರಲ್ ವ್ಯಾಲ್ವ್ ಅನ್ನೋದು ತುಂಬಾನೇ ಕಾಂಪ್ಲಿಕೇಟೆಡ್ ಇದು ಕಂಪೇರಿಟಿವ್ಲಿ. ಸೊ ಅದನ್ನ ಫಸ್ಟ್ ಟೈಮ್ ನಾವು ಇಲ್ಲಿ ಮೈಸೂರಲ್ಲಿ ಮಾಡಿರೋದು. Not only Mysuru, entire Karnataka, apart from Bangalore, first time ನಾವು ಮಾಡಿರೋದು. ಕಮ್ಮಿ ಆಗುತ್ತೆ. ಸೊ ಹಾರ್ಟ್ ಪಂಪಿಂಗ್ ಕಮ್ಮಿ ಆದಾಗ ಬ್ಲಡ್ ಸಪ್ಲೈ ಶರೀರಕ್ಕೆ ಕಮ್ಮಿ ಆಗುತ್ತೆ. ಸೊ ಈ ಶರೀರಕ್ಕೆ ಕಮ್ಮಿ ಆಗಿರೋ ಜೊತೆಗೆ ಈ ಮೈಟ್ರಲ್ ವ್ಯಾಲ್ವ್ ಅನ್ನೋದು ಲೀಕ್ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ. ಈ ಮೈಟ್ರಲ್ ವ್ಯಾಲ್ವ್ ಲೀಕ್ ಆದಾಗ ಏನಾಗುತ್ತೆ, ನಮ್ಗೆ ಎಲ್ಲಿ ಶರೀರಕ್ಕೆ ಎಷ್ಟು ಕಮ್ಮಿ ಬ್ಲಡ್ ಬರ್ತಿತ್ತೋ ಅದು ಇನ್ನೂ ಕಮ್ಮಿ ಆಗ್ಬಿಡುತ್ತೆ. ಯಾಕಂದ್ರೆ ವ್ಯಾಲ್ವ್ ಲೀಕ್ ಆಗಿ ವಾಪಸ್ ಲಂಗ್ಸ್ ಹೋಗ್ತದೆ. ಇದರಿಂದ ಲಂಗ್ಸ್ ಅಲ್ಲಿ ನೀರ್ ಸೇರ್ಕೊಂಡು, ಫ್ಲೂಯಿಡ್ ಸೇರ್ಕೊಂಡು ಉಸಿರಾಟದ ತೊಂದರೆ ಆಗಿ ತುಂಬಾ ಸಲ ಅಡ್ಮಿಷನ್ ಆಗಲಿ ಹತ್ರ ಪೇಷಂಟ್ ಆಗ್ತಿರುತ್ತೆ. ತುಂಬಾ ಸಲ ಎವ್ರಿ ಅಡ್ಮಿಷನ್ಗೆ patient is at risk of dying. So 50% patients first 5 years ಅಲ್ಲಿ ಸತ್ತೋಗ್ಬಿಡ್ತಾರೆ. ಅಷ್ಟು ಡೇಂಜರ್ಸ್ ಈ ಹಾರ್ಟ್ ಫೇಲ್ಯೂರ್. ಇವಾಗ ಟ್ರೀಟ್ಮೆಂಟ್ ಏನಂದ್ರೆ ಓನ್ಲಿ ಮೆಡಿಸಿನ್ಸ್. ಇಲ್ಲಿ ತನಕ ಇರೋದ್ರಲ್ಲಿ ಮೆಡಿಸಿನ್ಸ್, ಲಾಸ್ಟ್ ಅಲ್ಲಿ ಹಾರ್ಟ್ ಟ್ರಾನ್ಸ್ಪ್ಲಾಂಟೇಶನ್, ಇಷ್ಟೇ ಆಪ್ಷನ್ಸ್ ಹಾರ್ಟ್ ಫೇಲ್ಯೂರ್ ಇದ್ದಿದ್ದು. ಈಗೇನಂದ್ರೆ ಈಗ ಈ ತರ ಮೈಟ್ರಲ್ ವ್ಯಾಲ್ವ್ ಇದು, ಈ ಹಾರ್ಟ್ ವೀಕ್ ಆಗ್ತಾ ಆಗ್ತಾ ಈ ವ್ಯಾಲ್ವ್ ಲೀಕ್ ಜಾಸ್ತಿ ಆಗ್ತಾ ಹೋಗುತ್ತೆ. ಈ ವ್ಯಾಲ್ವ್ ಲೀಕ್ ಬಂದಾಗ ಪೇಷಂಟ್ ಡಿಟೀರಿಯರೇಷನ್ ತುಂಬಾ ಫಾಸ್ಟ್ ಆಗುತ್ತೆ. ಸೊ ಈ ವ್ಯಾಲ್ವ್ ಲೀಕ್ ನೆ ನಾವು ಎಷ್ಟು ಕಮ್ಮಿ ಮಾಡ್ತೀವೋ ಅಷ್ಟು ಹಾರ್ಟ್ ಫಂಕ್ಷನ್ ಇಂಪ್ರೂವ್ ಆಗೋ ಚಾನ್ಸ್ ಇರುತ್ತೆ. ಸೊ ಈಗ ವ್ಯಾಲ್ವ್ ಲೀಕ್ ಏನ್ ಆಪ್ಷನ್ಸ್? ಓನ್ಲಿ ಆಪ್ಷನ್ ಇಲ್ಲಿ ತನಕ ಇದ್ದಿದ್ದು ಓಪನ್ ಹಾರ್ಟ್ ಸರ್ಜರಿ. ಇದನ್ನ ವ್ಯಾಲ್ವ್ ರೀಪ್ಲೇಸ್ ಮಾಡ್ತಾರೆ ಅಂದ್ರೆ ರಿಪೇರ್ ಮಾಡ್ತಾರೆ. ಕೆಲವು ಸರಿ ಮಿನಿಮಲಿ ಇನ್ವೇಸಿವ್ ಮಾಡ್ತಾರೆ, ಬಟ್ ಸ್ಟಿಲ್ ಅದು ಓಪನ್ ಹಾರ್ಟ್. ಸೊ ಇವೆಲ್ಲ ತುಂಬಾ ಹೈ ರಿಸ್ಕ್, because anaesthesia ಬೇಕು, ಪ್ಲಸ್ ಅದನ್ನ ಹಾರ್ಟ್ is weak. So ಅದು ಹಾರ್ಟ್ ಸರ್ಜರಿ ಮಾಡಿಕೊಂಡು ರಿಕವರ್ ಆಗೋಕ್ಕೆ ತುಂಬಾ ಟೈಮ್ ಹಿಡಿಯುತ್ತೆ, ಕಾಂಪ್ಲಿಕೇಶನ್ ರೇಟ್ ತುಂಬಾ. ಸರ್ಜರಿಯಿಂದ 50% ಜನನೇ ಹೊರಗಡೆ ಬರೋದು. ಅದಕ್ಕೆ ಸರ್ಜನ್ಸ್ ಆಪರೇಟ್ ಮಾಡೋಕೆ ಈ ತರ ವೀಕ್ ಹಾರ್ಟ್ ಅಲ್ಲಿ ವ್ಯಾಲ್ವ್ ರಿಪ್ಲೇಸ್ ಮಾಡೋಕೆ ತುಂಬಾ ಹೆಸಿಟೇಟ್ ಮಾಡ್ತಾರೆ. ಸೊ ಇವಾಗಿರೋ ಆಪ್ಷನ್ ಮೈಟ್ರಾ ಕ್ಲಿಪ್ ಅಂತ. ಈ ಕಾಲಲ್ಲಿರೋ ವೆಯಿನ್ ಇಂದ ನಾವು ಹಾರ್ಟ್ ಒಳಗೆ ಹೋಗಿ, ರೈಟ್ ಏಟ್ರಿಯಂ ಹಾರ್ಟ್ ಒಳಗೆ ಹೋಗಿ ಆ ಲೆಫ್ಟ್ ಏಟ್ರಿಯಂಗೆ ನಾವು ಆಕ್ಸೆಸ್ ಮಾಡ್ತೀವಿ. ಅಂದ್ರೆ ಒಂದು ಪಂಚರ್ ಮಾಡಿ ಅಲ್ಲಿ ಒಳಗಡೆ ಬರ್ತೀವಿ. ಇದ್ರ ಹೆಸರು inter atrial septal puncture. So ಈ ಪಂಚರ್ ಇಂದ ಒಳಗಡೆ ಒಂದು ಶೀತ್ ಹಾಕ್ತೀವಿ. ಈ ಶೀತ್ ಅಲ್ಲಿ ಥ್ರೂ ನಾವು ಆ ಡಿವೈಸ್ ಕಳಿಸ್ತೀವಿ. ಆ ಡಿವೈಸ್ ಏನಂದ್ರೆ ಮೈಟ್ರಾ ಕ್ಲಿಪ್. ಸೊ ಇಲ್ಲಿ ಬರ್ತಿದೆ ಇದು, ಇದೇ ಮೈಟ್ರಾ ಕ್ಲಿಪ್ ಅಂತ. ಇದು ಮೈಟ್ರಲ್ ವಾಲ್ವ್ ಎಲ್ಲಿ ಲೀಕ್ ಆಗ್ತಿದೆ ಅದು ಮೇಲೆ ಹೊರಗಡೆಯಿಂದ ನಾವು ಅದನ್ನ ಮ್ಯಾನಿಪುಲೇಟ್ ಮಾಡಿಕೊಂಡು ಇದನ್ನೇ ವಾಲ್ವ್ ಎಲ್ಲಿದೆಯೋ ಅದ್ರ ಒಳಗಡೆ ಕಳಿಸ್ತೀವಿ. ಈ ಈ ತರ ವಿ ಶೇಪ್ ಅಲ್ಲಿ ಇರುತ್ತೆ ಕ್ಲಿಪ್. ಸೊ ಎಲ್ಲಿ ಲೀಕ್ ಆಗ್ತಿದೆಯೋ ಅದು ನೋಡ್ಕೊಂಡು ಇದನ್ನ ಕ್ಲಿಪ್ ಕರೆಕ್ಟ್ ಆಗಿ ಪೊಸಿಷನ್ ಮಾಡ್ಕೊಂತೀವಿ. ಇದೆಲ್ಲ ಫ್ಲೂರೋ ಗೈಡೆನ್ಸ್, ಅಂದ್ರೆ ನಾವು ಕ್ಯಾಥ್ ಲ್ಯಾಬ್ ಮಾಡೋದು, ಪ್ಲಸ್ ಎಕೋ ಅಲ್ಲಿ ನಾವು ನೋಡ್ತಿರ್ತೀವಿ, ಟ್ರಾನ್ಸ್ ಇಸೋಫೇಜಿಯಲ್ ಎಕೋ ಅಂತ ಬಾಯಿಯಿಂದ ಬಿಡಿರೋ ಎಕೋ ಅಲ್ಲಿ. ಸೊ ಈ ಕ್ಲಿಪ್ದು ಎಲ್ಲಿ ವ್ಯಾಲ್ವ್ಸ್ ಲೀಕ್ ಆಗ್ತಿದ್ಯೋ ಆ ವ್ಯಾಲ್ವ್ನೇ ಅದನ್ನ ಕ್ಲಿಪ್ ಮಾಡಿಕೊಂಡು ಅದನ್ನೇ ಒಂದು ಸ್ಟಿಚ್ ಮಾಡುತ್ತದೆ. ಸೊ ನಾವು ಅದನ್ನೇ ಎಲ್ಲಿ ಒಂದೊಂದು ಲೀಫ್ಲೆಟ್ ಆಗಿ ಹೋಲ್ಡ್ ಮಾಡಿ ಲೀಕ್ ಸರಿಯಾಗಿದೆಯಾ ಇಲ್ವಾ ಅಂತ ಕನ್ಫರ್ಮ್ ಮಾಡ್ಕೋಬಹುದು. ಸೊ ಅದು ಕನ್ಫರ್ಮ್ ಮಾಡ್ಕೊಂಡು ಲಾಸ್ಟ್ ಅಲ್ಲಿ ಅದನ್ನ ಕ್ಲಿಪ್ ಮಾಡ್ಬಿಡ್ತೀವಿ. ಈ ತರ ಲೀಕ್ ಕ್ಲೋಸ್ ಆಗ್ಬಿಡುತ್ತೆ. ಇದು ಕ್ಲೋಸ್ ಆದ್ಮೇಲೆ ಆ ವ್ಯಾಲ್ವ್ನೇ ನಾವು ರಿಲೀಸ್ ಮಾಡ್ಬಿಡ್ತೀವಿ. ಆ ಕ್ಲಿಪ್ನ ರಿಲೀಸ್ ಮಾಡ್ಬಿಟ್ರೆ ಈ ವ್ಯಾಲ್ವ್ ಇಲ್ಲೇ ಇರುತ್ತೆ. ಸೊ ಈ ವ್ಯಾಲ್ವ್ ಲೀಕ್ ಈಗ ಸ್ಟಾಪ್ ಆಗಿ ಇಲ್ಲಿ ನೋಡ್ಬೋದು, ಇಲ್ಲಿ ಲೀಕ್ ಆಗ್ತಿತ್ತು ಮುಂಚೆ, ಈಗ ಫುಲ್ ಲೀಕ್ ಸ್ಟಾಪ್ ಆಗಿದೆ. ಇದೇ ಮೈಟ್ರಾ ಕ್ಲಿಪ್ ಪ್ರೊಸೀಜರ್. ಈ ಪ್ರೊಸೀಜರ್ ಆಲ್ಮೋಸ್ಟ್ ಒಂದು 8 ಇಯರ್ಸ್ ಇಂದ US ಅಲ್ಲಿ, ಬೇರೆ ಕಡೆ ಯುರೋಪ್ ಅಲ್ಲೆಲ್ಲ ಪಾಪ್ಯುಲರ್ ಆಗಿದೆ. ಇಂಡಿಯಾ ಅಲ್ಲಿ ಈ ಮೈಟ್ರಾ ಕ್ಲಿಪ್ ಬಂದು 1.5 years, maximum 2 years ಆಗ್ತಿದೆ. ಇದೆ ಮೈಟ್ರಾ ಕ್ಲಿಪ್. ಸೊ ಈ ಕ್ಲಿಪ್ಸ್ ಅಲ್ಲಿ ವೇರಿಯಸ್ ಟೈಪ್ಸ್ ಇದೆ, G1, G2, G3, G4 ಅಂತ. ಈ G4 latest, ಅದನ್ನೇ ನಾವು ಯೂಸ್ ಮಾಡಿದ್ವಿ. ಸೊ ನಮ್ಮ ಪೇಷಂಟ್ 59 ಇಯರ್ ಓಲ್ಡ್, ಇವ್ರಿಗೆ severe heart failure, heart function less than 25% ಇದ್ದಿದ್ದು. ಅವ್ರಿಗೆ ವ್ಯಾಲ್ವ್ ತುಂಬಾ ಲೀಕ್ ಆಗ್ತಿತ್ತು, ಮೈಟ್ರಲ್ ವ್ಯಾಲ್ವ್ ಸಿವಿಯರ್ ಲೀಕ್ ಆಗ್ತಿತ್ತು. ಒಂದು ವರ್ಷದಲ್ಲಿ 7 ಸಲ ಅಡ್ಮಿಷನ್ ಆಗಿದ್ದಾರೆ ಪೇಷಂಟ್. ಸೊ 7 ಸಲ ಅಡ್ಮಿಷನ್ ಆಗಿ ಹೊರಗಡೆ ಬರೋದು, ಎವ್ರಿ ಟೈಮ್ ಹಾರ್ಟ್ ಫೇಲ್ಯೂರ್ ಆಗಿ ಅಡ್ಮಿಷನ್ ಆಗೋದು. ಇವ್ರಿಗೆ ಸರ್ಜರಿ ಮಾಡಬೇಕು ಅಂತ ತುಂಬಾ ಸಲ ಅಡ್ವೈಸ್ ಮಾಡಿದ್ರು, ಬಟ್ ಯಾವ ಸರ್ಜನ್ಸ್ ರೆಡಿ ಇರಲಿಲ್ಲ, ಯಾಕಂದ್ರೆ ಹಾರ್ಟ್ ಅಷ್ಟು ವೀಕ್ ಇದೆ, ಅವ್ರ ರಿಸ್ಕ್ ಇದೆ. ಸೊ ನಾವು ಇಲ್ಲಿ ಅವ್ರನ್ನ ಸೆಲೆಕ್ಟ್ ಮಾಡ್ಕೊಂಡು ಇದೇ ಮೈಟ್ರಾ ಕ್ಲಿಪ್ ಪ್ರೊಸೀಜರ್, ಇದು ಲೆಫ್ಟ್ ಏಟ್ರಿಯಂ ಬಂದಿದ್ದೀವಿ. ಇದೇ ಶೀತು ಕಾಲಿಂದ ನೋಡ್ಬೋದು, ಕಾಲಿಂದ ಒಳಗಡೆ ಕಳಿಸ್ತಿದ್ದೀವಿ. ಇದೆಲ್ಲ ಟೈಮಲ್ಲಿ ಪೇಷಂಟ್ ಕಾನ್ಶಿಯಸ್ ಇರ್ಬೋದು. ಇದೇ TEE ಅಂತ, ಅಂದ್ರೆ ನಾವು ಎಕೋ ನೋಡೋದು, ಬಾಯಿಂದ ಬಿಟ್ಟು ನೋಡೋ ಎಕೋ. ಸೊ ಇದನ್ನೇ ಒಳಗಡೆ ನಾವು ಸೆಪ್ಟಮ್ ಹೋಗಿ ನೆಕ್ಸ್ಟ್ ಲೆಫ್ಟ್ ಏಟ್ರಿಯಂ ಹೋಗಿ ಇದೇ ಮೈಟ್ರಾ ಕ್ಲಿಪ್, ಆ ಕ್ಲಿಪ್ನ ಹೊರಗಡೆ ಬರ್ತದೆ. ಆ ಅನಿಮೇಷನ್ ತೋರಿಸಿದಂಗೆ ಇದು ಕ್ಲಿಪ್ ಅದು. ಸೊ ಇದು ಹೊರಗಡೆ ಬಂದು ಅದನ್ನ ಪೊಸಿಷನ್ ಮಾಡ್ತೀವಿ, ಎಲ್ಲಿದೆ ವ್ಯಾಲ್ವ್ ಅಂತ. ಈ ಕಡೆ ಅರೌಂಡ್ ವ್ಯಾಲ್ವ್ ಇರುತ್ತೆ, ಅದನ್ನ ಪೊಸಿಷನ್ ಮಾಡ್ಕೊಂಡು ನಾವು ಆ ಲೀಕ್ನೆ ಕ್ಲಿಪ್ ಮಾಡ್ತೀವಿ. ಈ ಪೇಷಂಟ್ ಹೆಂಗಂದ್ರೆ ಆ ಲೀಕ್ ತುಂಬಾ ದೊಡ್ಡ ಲೀಕ್ ಇತ್ತು. ಸೊ ಒಂದು ಕ್ಲಿಪ್ ಫಸ್ಟ್ ಹಾಕಿದ್ಮೇಲೂ ಇನ್ನ ಲೀಕ್ ಇತ್ತು. ಸೊ ಇದು ಫಸ್ಟ್ ಕ್ಲಿಪ್ ನಾವು ಹಾಕ್ತಿದ್ದೀವಿ. ಸೊ ಇದು ಫಸ್ಟ್ ಕ್ಲಿಪ್ ರಿಲೀಸ್ ಮಾಡಿದ್ವಿ. ಸೊ ಫಸ್ಟ್ ಕ್ಲಿಪ್ ರಿಲೀಸ್ ಮಾಡಿದ್ಮೇಲೆ 50% ಲೀಕ್ ಕಮ್ಮಿ ಆಯ್ತು, ಬಟ್ ಸ್ಟಿಲ್ ಇನ್ನ ಲೀಕ್ ಇತ್ತು. ಅದಕ್ಕೆ ನಾವು ಸೆಕೆಂಡ್ ಕ್ಲಿಪ್ ತಗೊಂಡೋದ್ವಿ. ಇದು ಸೆಕೆಂಡ್ ಕ್ಲಿಪ್, ಅದೇ ತರ ಪ್ರೊಸೀಜರ್ ಸೆಕೆಂಡ್ ಕ್ಲಿಪ್.
ಇಲ್ಲಿ ಕಾಣಿಸ್ತಿರೋದು ಎರಡನೇ ಟೂ ಕ್ಲಿಪ್ಸ್. ಸೊ ಎರಡು ಕ್ಲಿಪ್ ಹಾಕಿದ ಮೇಲೆ ಲೀಕ್ ತುಂಬಾ ಕಮ್ಮಿಯಾಗಿ ಆಲ್ಮೋಸ್ಟ್ ಮಿನಿಮಲ್ ಲೀಕ್ ಇತ್ತು. ಸೊ ಹಾರ್ಟ್ ಫಂಕ್ಷನ್ ಇಂಪ್ರೂವ್ ಮಾಡಕ್ಕೆ ಸ್ಟಾರ್ಟ್ ಆಯ್ತು. ಇದಿರೋದು ಪೇಸ್ ಮೇಕರ್ ಲೀಡ್, ಪೇಷಂಟ್ಗೆ ಮೊದಲೇ ಪೇಸ್ ಮೇಕರ್ ಹಾಕಿದ್ದಾರೆ IC. So ಏನು ಆಶ್ಚರ್ಯ ಅಂದ್ರೆ ಈ ಪೇಷಂಟ್ ಥರ್ಡ್ ಡೇ ನೋಡ್ಬೋದು, ready for discharge. So surgery ಆದ್ಮೇಲೆ ಯೂಶ್ವಲಿ 3 ಡೇಸ್ ICU ಇಟ್ಕೊಂಡು ಅದಾದ್ಮೇಲೆ ಒಂದು ವಾರ 2 ವಾರ ಪೇಷಂಟ್ ರಿಕವರಿಗೆ ಬೇಕು. ಇದು third day patient is ready. Patient actually ನಿನ್ನೆ ಡಿಸ್ಚಾರ್ಜ್ ಆದ್ರು, is doing very well. So ಈಗ ಈ ತರ path breaking technology BKG hospital, Avant BKG hospital ಇದೆ. First time in Mysuru and first time in Karnataka, outside Bangalore. So ಇದ್ರ ಜೊತೆಗೆ ಏನ್ ಇಷ್ಟ ಪಡ್ತೀನಿ ಹೇಳಕ್ಕಂದ್ರೆ, ಮೈಸೂರಲ್ಲಿ first time 4D echo machine and 4D TE. So ಈ ಪ್ರೊಸೀಜರ್ಗೆ we need a 4D TE, 4D machine. ಅದು ಇದೆ ನಮ್ಮ ಹತ್ರ to support this complex procedures. And ಮಾಡೋದು ಈಸಿ ಅಲ್ಲ, ಮಾಡೋಕ್ಕೆ ಸೇಫ್ಟಿ, ಪ್ರಾಪರ್ ಪ್ಲಾನಿಂಗ್ ಎಲ್ಲ ಬೇಕು, ಅವಾಗ ಸಕ್ಸಸ್ ಆಗುತ್ತೆ. Thank you very much. And MitraClip is quite expensive, ಅಂದ್ರೆ ಅದು ಕಾಸ್ಟ್ ಅರೌಂಡ್ 25 ಲ್ಯಾಕ್ಸ್ ಆಗುತ್ತೆ. ಬಟ್ ಏನಂದ್ರೆ ನಾವು ಹಾಸ್ಪಿಟಲ್ ಇಂದ ಆ ಪ್ರೊಸೀಜರ್ ಕಾಸ್ಟ್ ಮಾತ್ರ ತುಂಬಾನೇ ಕಮ್ಮಿ, ಅಂದ್ರೆ ಅವ್ರಿಗೆ ಎಕ್ಸ್ಟ್ರಾ ಏನು ಆಗದೆ ತುಂಬಾನೇ ಕಮ್ಮಿಯಲ್ಲೇ ಮಾಡ್ಕೊಟ್ಟಿರ್ತೀವಿ. ಅಂದ್ರೆ ಪ್ರೊಸೀಜರ್ ಕಾಸ್ಟ್ ಇದು ಎಷ್ಟು ಮಿನಿಮಮ್ ನಮ್ಗೆ ಎಕ್ಸ್ಪೆನ್ಸಸ್ ಆಗುತ್ತೆ ಅದು ಇತ್ತು. ಆ ಕ್ಲಿಪ್ ಮಾತ್ರ ಕಾಸ್ಟ್ ಒಟ್ಟಾರೆ ಅರೌಂಡ್ 25 to 30 lakhs ಆಗುತ್ತೆ ಈ ಪ್ರೊಸೀಜರ್. ಬಟ್ ಏನಂದ್ರೆ ಅದರಲ್ಲಿ ಮೆಜಾರಿಟಿ ಕಾಸ್ಟ್ ಆ ಕ್ಲಿಪ್ ಇದೆ. The good thing is ಈ ಪೇಷಂಟ್ ನಾವು ಆ ಸೆಕೆಂಡ್ ಕ್ಲಿಪ್ ಫ್ರೀಯಾಗಿ ಇದು ಕಂಪನಿಗೆ ಹೇಳಿ ಫ್ರೀಯಾಗಿ ಕೊಡಿಸಿದ್ವಿ. ಸೊ ಆಲ್ಮೋಸ್ಟ್ 50% ಆಗ್ಬಿಡುತ್ತೆ ಅಷ್ಟೇ ಪೇಷಂಟ್ ಕಾಸ್ಟ್.
ಒಂದು ಕ್ಲಿಪ್ಗೆ 25 ಲಕ್ಷ ಆದ್ರೂ ಇನ್ನೊಂದು ಕ್ಲಿಪ್ಗೆ ಹಾಕಿದ್ರೆ 25 ಬೇಕು. 4D echo Mysuru ಸಿಟಿನಲ್ಲಿ ಯಾರ ಹತ್ರನೂ 4D echo ಇಲ್ಲ. ಅಗೈನ್ TE echogram ಅಂದ್ರೆ TE probe ಇರುವಂತದ್ದು ಯಾರ ಹತ್ರನೂ ಇಲ್ಲ. ಈ 4D ಮತ್ತೆ TE probes ಇವಿಷ್ಟು ಇದ್ರೆ ಮಾತ್ರ ಮಾಡಕ್ ಸಾಧ್ಯ. ಅದು ಬೇರೆ ಹಾಸ್ಪಿಟಲ್ ಇರಕ್ ಚಾನ್ಸ್ ಇಲ್ಲ, ನಮ್ಮ ಹಾಸ್ಪಿಟಲ್ ಇದೆ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.